ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ಸಾಕಷ್ಟು ಕುತೂಹಲವನ್ನ ಕೆರಳಿಸುತ್ತಿದೆ. ಭಾಗ್ಯಾಳ ತಂಗಿ ಪೂಜಾಳ ಮದುವೆ ಆಗುತ್ತೋ ಇಲ್ಲವೋ ಎಂಬುದೇ ರೋಚಕತೆಯನ್ನ ಸೃಷ್ಟಿಸಿದೆ. ಯಾಕೆಂದ್ರೆ ಪೂಜಾ ಮದುವೆ ಆಗುವ ಹುಡುಗ ಕಿಶನ್ ಮತ್ಯಾರೂ ಅಲ್ಲ, ಭಾಗ್ಯಾಳ ಬದ್ಧ ವೈರಿ ಕನ್ನಿಕಾಳ ಸ್ವಂತ ಅಣ್ಣ. ಆದರೆ ಈ ವಿಚಾರ ಭಾಗ್ಯ ಫ್ಯಾಮಿಲಿಗೆ ಯಾರಿಗೂ ತಿಳಿದಿಲ್ಲ. ಆದ್ರೆ ಕಿಶನ್ಗೆ ಹಾಗೂ ತಾಂಡವ್ಗೆ ಈ ಸುದ್ದಿ ಗೊತ್ತಾಗಿದೆ. ಕಿಶನ್ ಭಾಗ್ಯಾಳ ಮನೆಗೆ ಊಟಕ್ಕೆ ಬಂದು ಹೋಗುವಾಗ ನಮ್ಮದೊಂದು ಫಂಕ್ಷನ್ ಇದೆ, ನೀವೇ ಕೆಟರಿಂಗ್ ಮಾಡಬೇಕು ಎಂದು ಆರ್ಡರ್ ಕೊಟ್ಟಿದ್ದಾನೆ. ಭಾಗ್ಯ ಕುಟುಂಬ ಮತ್ತು ನನ್ನ ಕುಟುಂಬ ಮೊದಲ ಭೇಟಿಯಲ್ಲಿಯೇ ಒಂದಾಗಲಿ ಎಂದು ಕಿಶನ್ ಪ್ರಾರ್ಥನೆ ಮಾಡಿದ್ದಾನೆ. ಆದರೆ ಕಿಶನ್ ಲೆಕ್ಕಾಚಾರ ತಲೆಕೆಳಗಾಗಿದೆ. ಅಲ್ಲಿ ಹೋದ ಭಾಗ್ಯಗೆ ಪದೇ ಪದೇ ಹಿಂಸೆ ಕೊಟ್ಟ ಮತ್ತೆ ಮತ್ತೆ ಹೀಯಾಳಿಸುತ್ತಿದ್ದ ಕನ್ನಿಕಾ ಎದುರಾಗಿದ್ದಾಳೆ. ಕಿಶನ್ ಆರ್ಡರ್ ನೀಡಿದ ನಂತರ ದೇವಸ್ಥಾನಕ್ಕೆ ಪೂಜಾ ಜೊತೆ ಬರುವ ಭಾಗ್ಯ ಮತ್ತು ಕುಸುಮ ಅಡುಗೆ ಮಾಡಲು ಶುರು ಮಾಡಿದ್ದಾರೆ. ಇದೇ ಸಮಯದಲ್ಲಿ ಅಲ್ಲಿ ಕನ್ನಿಕಾ ಬಂದಿದ್ದಾಳೆ. ಕನ್ನಿಕಾಳನ್ನ ಕಂಡು ಭಾಗ್ಯಗೆ ಕೋಪ ಬರುತ್ತೆ. ಆದ್ರೆ ಕನ್ನಿಕಾಳೆ ಕಿಶನ್ ಸಹೋದರಿ ಎನ್ನುವ ವಿಚಾರ ಭಾಗ್ಯಗೆ ಗೊತ್ತಾಗಿಲ್ಲ. ಭಾಗ್ಯ ಕನ್ನಿಕಾ ಎದುರೆದುರು ಆದಾಗ ಎಂದಿನಂತೆ ಮಾತಿನ ಚಕಮಕಿ ನಡೆದಿದೆ. ಭಾಗ್ಯ ಮತ್ತು ಕುಟುಂಬವನ್ನ ಕನ್ನಿಕಾ ಅವಮಾನಿಸಿದ್ದಾಳೆ. ಅಲ್ಲಿ ಪೂಜಾ ಕೂಡ ಇದ್ದಾಳೆ. ಇವರ ನಡುವೆ ಮಾತಿನ ಜಟಾಪಟಿ ನಡೆದಾಗ ಕನ್ನಿಕಾಳಿಗೆ ಪೂಜಾ ತಿರುಗೇಟು ನೀಡಿದ್ದು, ಯಾಕೆ ಕನ್ನಿಕಾ ಹೊಟ್ಟೆ ಉರಿತಿದೆಯಾ, ಹೊಟ್ಟೆ ತಣ್ಣಗಾಗಲು ಲೈಮ್ ಸೋಡಾ ಮಾಡಿಕೊಡಲಾ, ಎಲ್ಲ ಸರಿ ಹೋಗುತ್ತೆ ಎನ್ನುತ್ತಾಳೆ. ಇದರಿಂದ ಕೆರಳುವ ಕನ್ನಿಕಾ ಏ ಎಂದು ಕೈ ತೋರಿಸುತ್ತಾಳೆ. ಆಗ ಕನ್ನಿಕಾ ಕೈಯನ್ನ ಪೂಜಾ ತಿರುವುತ್ತಾಳೆ. ಈ ಎಲ್ಲಾ ಘಟನೆಯನ್ನ ಕಿಶನ್ ನೋಡುತ್ತಾನೆ. ನಿಜಾಂಶ ಈಗಲೇ ಗೊತ್ತಾಗೋದು ಬೇಡ ಎಂದು ಕಿಶನ್ ಅಲ್ಲಿಂದ ನೇರವಾಗಿ ಜಿಮ್ಗೆ ಹೋಗುತ್ತಾನೆ. ಬಂದ ಕೂಡಲೇ ಕುಸುಮ, ಎಲ್ಲಿ ಹೋಗಿದ್ದೆ, ಹೀಗೋಗಿ ಬರ್ತೇನೆ ಎಂದವನೇ ಪತ್ತೆನೇ ಇಲ್ಲ ಎಂದು ಕೇಳಿದ್ದಾರೆ. ಇದಕ್ಕೆ ಹಾಗೋ ಹೀಗೋ ಒಂದು ಕಾರಣ ನೀಡಿ ಎಸ್ಕೇಪ್ ಆಗಿದ್ದಾನೆ. ಬಳಿಕ ಮನೆಗೆ ಹೋಗಿ ಪೂಜಾ ಕಿಶನ್ಗೆ ಕಾಲ್ ಮಾಡಿ, ನಾಳೆ ನಿನಗೆ ರಜೆ ಅಲ್ವಾ, ನಿನಗೊಂದು ಸರ್ಪ್ರೈಸ್ ಇದೆ ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದಾಳೆ. ಮೊದಲೇ ಟೆನ್ಷನ್ ಅಲ್ಲಿರುವ ಕಿಶನ್ಗೆ ಈ ಸರ್ಪ್ರೈಸ್ ಏನು ಎಂಬುದು ತಲೆ ಹಾಳು ಮಾಡಿಸಿದೆ. ಪೂಜಾ ಡೈರೆಕ್ಟ್ ಮನೆಗೆ ಬರುತ್ತಾಳಾ, ಇಲ್ಲಿ ಕನ್ನಿಕಾ ಎದುರಾಗುತ್ತಾಳಾ, ನಿಜಾಂಶ ಎಲ್ಲ ಬಯಲಾಗುತ್ತಾ ಎಂಬುದು ಮುಂದಿನ ಎಪಿಸೋಡ್ನಲ್ಲಿ ಕಾದು ನೋಡಬೇಕಿದೆ.